ಪ್ರಿಯರಾದವರೇ, ಇಂದಿನ ನಿರೀಕ್ಷೆಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸುತ್ತೇನೆ. ಕರ್ತನು ನಮ್ಮೊಟ್ಟಿಗೆ ಮಾತನಾಡುವಂಥ ದೇವರು. ಮನುಷ್ಯನು ರೊಟ್ಟಿಯಿಂದ ಮಾತ್ರವಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿ ಮಾತಿನಿಂದಲೂ ಬದುಕುವನು ಎಂಬುದಾಗಿ ದೇವರ ವಾಗ್ದಾನ ಉಂಟು. ಇಂದಿನ ನಿರೀಕ್ಷೆಯ ವಾಕ್ಯಕ್ಕಾಗಿ ನಮ್ಮ ಸತ್ಯವೇದ ಪುಸ್ತಕವನ್ನು ಯೋಬನು 23ನೇ ಅಧ್ಯಾಯ ಅದರ 14ನೇ ವಾಕ್ಯ, the book of Job chapter 23 verse 14. ನನ್ನ ವಿಷಯದಲ್ಲಿ ನೇಮಕವಾದದ್ದನ್ನು ಪೂರೈಸುವನಷ್ಟೇ, ಆತನಲ್ಲಿ ಇಂಥ ಸಂಕಲ್ಪಗಳು ಅನೇಕವಾಗಿವೆ. ಪ್ರಿಯರಾದವರೇ, ಕರ್ತನು ಇವತ್ತು ನಮಗೆ ಒಂದು ಅದ್ಭುತವಾದಂಥ ವಾಗ್ದಾನವನ್ನು ನಮ್ಮ ನೆನಪಿಗೆ ತರ್ತಿದ್ದಾನೆ. ಯೋಬನು ಹೇಳ್ತಿದ್ದಾನೆ, ನನ್ನ ವಿಷಯದಲ್ಲಿ ದೇವರು ಏನೆಲ್ಲ ನೇಮಕ ಮಾಡಿಟ್ಟಿದ್ದಾನೋ ಅದನ್ನು ಆತನೇ ಪೂರೈಸುವನು. ನಾವೇನು ಹೇಳ್ತೀರಾ? ನಿಮ್ಮ ವಿಷಯದಲ್ಲಿ, ಈ ಕಾರ್ಯಕ್ರಮ ನೋಡುತ್ತಿರುವಂಥ ನಿಮ್ಮ ವಿಷಯದಲ್ಲಿ ದೇವರು ಯಾವ ಸಂಕಲ್ಪಗಳು, ಯಾವ ಉದ್ದೇಶಗಳು, ಯಾವ ಯೋಜನೆಗಳು, ಯಾವ ಪ್ರವಾದನೆಗಳು, ಯಾವ ಪ್ರಕಟಣೆಗಳು, ಯಾವ ದರ್ಶನಗಳನ್ನು ಇಟ್ಟಿದ್ದಾನೋ ಅದೆಲ್ಲವನ್ನು ಆತನೇ ನೆರವೇರಿಸುತ್ತಾನೆ. ಒಂದು ವೇಳೆ ಈ ದಿನ ಕೆಲವು ಕಾರ್ಯಗಳು ನಿಮಗಾಗಿ ನೇಮಕ ಮಾಡಲ್ಪಟ್ಟಿರುವುದು ನೆರವೇರುವಂಥ ದಿನವಾಗಿರಬಹುದು. ಸೋತು ಹೋಗದಿರಿ, ಬಳಲಿ ಹೋಗದಿರಿ. ಯೋಬನು ಯಾವ ಸ್ಥಿತಿಯಲ್ಲಿ ಇದನ್ನು ಹೇಳ್ತಿದ್ದಾನೆ? 10 ಮಕ್ಕಳನ್ನು ಕಳ್ಕೊಂಡ, ತನ್ನ ಸ್ವಾಸ್ಥ್ಯಗಳನ್ನು ಕಳ್ಕೊಂಡ, ಶರೀರದ ಆರೋಗ್ಯವನ್ನು ಕಳ್ಕೊಂಡ, ಬೀದಿ ಪಾಲಾದ, ಎಲ್ಲರೂ ಪರಿಹಾಸ್ಯ ಮಾಡುವಷ್ಟು ವೇದನೆಗೆ ಒಳಪಟ್ಟ ಆ ಪರಿಸ್ಥಿತಿಯಲ್ಲಿ ಯೋಬನು ಹೇಳ್ತಿದ್ದಾನೆ, ನನಗೆ ನೇಮಕ ಮಾಡಿರುವುದನ್ನು ಯೆಹೋವನು ಪೂರೈಸುವನು. ನಿಮ್ಮ ವಿಷಯದಲ್ಲಿ ಸಹೋದರ, ಇವತ್ತು ನಿಮ್ಮ ಪರಿಸ್ಥಿತಿ ಎಷ್ಟೇ ಕೀಳಾಗಿರಲಿ, ಎಷ್ಟೇ ಹೋರಾಟದಲ್ಲಿರಲಿ, ಕರ್ತನು ಹೇಳ್ತಿದ್ದಾನೆ, ನಿನ್ನ ವಿಷಯದಲ್ಲಿ ನೇಮಕ ಮಾಡಿಟ್ಟಿರುವುದನ್ನು ನಾನು ಪೂರೈಸ್ತೇನೆ ಮಗಳೇ. ಯಾವ ಮನುಷ್ಯನು ಅಡ್ಡಿಯಾಗಿ ಬರಲು ಸಾಧ್ಯವಿಲ್ಲ, ಯಾವ ಮಂತ್ರವಾದಿಗಳು ಅಡ್ಡಿಯಾಗಿ ಬರಲು ಸಾಧ್ಯವಿಲ್ಲ, ಯಾವ ಮಾಟ ತಂತ್ರಗಳು ಅಡ್ಡಿಯಾಗಿ ಬರಲು ಸಾಧ್ಯವಿಲ್ಲ, ಯಾವ ಮನುಷ್ಯನ ಕುಯುಕ್ತಿಗಳು ಅಡ್ಡಿಯಾಗಿ ಬರಲು ಸಾಧ್ಯವಿಲ್ಲ. ಕಾರಣ, ಇದು ಕರ್ತನ ವಾಗ್ದಾನ. ನಿನ್ನ ವಿಷಯದಲ್ಲಿ ಆತನು ಏನು ನೇಮಕ ಮಾಡಿಟ್ಟಿದ್ದಾನೋ ಅದನ್ನು ಆತನೇ ನೆರವೇರಿಸುವನು. ಆದ್ದರಿಂದ ಭಯಪಡಬೇಡ. ಏನಾಗುತ್ತೋ ಗೊತ್ತಿಲ್ವಲ್ಲ, ಎಲ್ಲಿ ಹೋಗಬೇಕೋ ಗೊತ್ತಿಲ್ವಲ್ಲ, ಇದು ನೆರವೇರುತ್ತೋ ನೆರವೇರೋದಿಲ್ವೋ ಗೊತ್ತಿಲ್ವಲ್ಲ, ನನ್ನ ವಾಗ್ದಾನಗಳು ಏನಾಗ್ತದೆ ಗೊತ್ತಿಲ್ವಲ್ಲ, ನಾನು ಪ್ರವಾದನೆಯಾಗಿ ಇದನ್ನು ಹೊಂದ್ಕೊಂಡೆ ಇನ್ನೂ ನಡೀತಿಲ್ವಲ್ಲ. God is speaking to you. ದೇವರು ನಿಮ್ಮ ಸಂಗಡ ಮಾತಾಡ್ತಿದ್ದಾನೆ. ನಿನ್ನ ವಿಷಯದಲ್ಲಿ ನೇಮಕ ಮಾಡಿಟ್ಟಿರುವುದನ್ನು ಆತನೇ ಪೂರೈಸುವನು. ಕಣ್ಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ಪರಲೋಕದ ತಂದೆಯೇ, ನಿನ್ನ ಅದ್ಭುತವಾದಂಥ ವಾಗ್ದಾನಕ್ಕಾಗಿ ಸ್ತೋತ್ರಪ್ಪ.
ನಮ್ಮ ವಿಷಯದಲ್ಲಿ ನೀನು ಏನೆಲ್ಲ ನೇಮಕ ಮಾಡಿಟ್ಟಿದ್ದೀಯೋ, ಸೇವೆಗಾಗಿ, ಕೆಲಸಕ್ಕಾಗಿ, ಬಿಸ್ನೆಸ್ಗಾಗಿ, ಕುಟುಂಬಕ್ಕಾಗಿ, ಭವಿಷ್ಯತ್ ಕಾಲಕ್ಕಾಗಿ, ಇದೆಲ್ಲವನ್ನು ನೀನು ನೆರವೇರಿಸ್ತೀಯ ಸ್ವಾಮಿ. ನಮ್ಮೊಟ್ಟಿಗೆ ನೀನು ಮಾತಾಡಿದ್ದಕ್ಕಾಗಿ ಸ್ತೋತ್ರ. ನಮಗೆ ಹೊಸ ನಿರೀಕ್ಷೆಯನ್ನು ದೇವರೇ ನೀನು ಹುರಿದುಂಬಿಸಿದ್ದಕ್ಕಾಗಿ ಸ್ತೋತ್ರ. ನಿಮಗೆ ನಾವು ಮಹಿಮೆ ಸಲ್ಲಿಸ್ತೇವೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ಭಯಪಡಬೇಡ್ರಿ, ತಡೆ ಇರುವುದಿಲ್ಲ. ದೇವರು ನಿಮ್ಮ ವಿಷಯದಲ್ಲಿ ನೇಮಿಸಿರುವುದನ್ನು ದೇವರೇ ನೆರವೇರಿಸುತ್ತಾನೆ. God bless you. Have a blessed day. Amen.